ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಮೂತ್ರಕೋಶದ ಕ್ಯಾನ್ಸರ್ ಸಂಬಂಧ ಆಪರೇಷನ್ ಮಾಡಿಸಿಕೊಳ್ಳಲು ಶಿವಣ್ಣ ಡಿಸೆಂಬರ್ ಹದಿನೆಂಟರಂದು ಅಮೆರಿಕಕ್ಕೆ ಹೋಗಿದ್ರು. ಬಳಿಕ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಯಿತು. ಆಪರೇಷನ್ ಆದ ಒಂದು ತಿಂಗಳ ಬಳಿಕ ಅಮೆರಿಕದಿಂದ ಶಿವಣ್ಣ ತಾಯ್ನಾಡಿಗೆ ಮರಳಿದ್ರು. ನೆಕ್ಸ್ಟ್ ಶಿವಣ್ಣ ಏನ್ ಮಾಡ್ತಾರೆ, ಮುಂದಿನ ಅವರ ಪ್ರಾಜೆಕ್ಟ್ಗಳ ಕಥೆ ಏನು, ಮತ್ತೆ ಯಾವುದಾದ್ರೂ ಟಿವಿ ಶೋನಲ್ಲಿ ಕಾಣಿಸ್ಕೊಳ್ತಾರಾ ಎನ್ನುವಂತಹ ಅಭಿಮಾನಿಗಳ ಕಾತರದ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಈ ಕುರಿತು ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಮೆರಿಕದಲ್ಲಿ ಮೂತ್ರಕೋಶ ಕ್ಯಾನ್ಸರ್ ಚಿಕಿತ್ಸೆಗೆ ಒಳಗಾಗಿ ಗುಣಮುಖರಾಗಿದ್ದ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಒಂದು ತಿಂಗಳ ನಂತರ ತಾಯ್ನಾಡಿಗೆ ಮರಳಿದ್ದಾರೆ. ಅಮೆರಿಕದಿಂದ ದುಬೈಗೆ, ಅಲ್ಲಿಂದ ನೇರವಾಗಿ ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದರು. ನಂತರ ಶಿವಣ್ಣ ಗೀತಕ್ಕ ದಂಪತಿಗಳು ತಮ್ಮ ನಿವಾಸಕ್ಕೆ ಹಿಂದಿರುಗಿದಾಗ ಅವರನ್ನು ಬರಮಾಡಿಕೊಳ್ಳಲು ಅವರ ಮನೆ ಬಳಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ರು. ಶಿವಣ್ಣನ ಕ್ರೇಜ್ ನೋಡಿ ಬೇರೆ ಇಂಡಸ್ಟ್ರಿಯವರು ದಂಗಾಗಿ ಹೋದರು. ಸ್ನೇಹಿತರೆ, ಶಿವಣ್ಣನ ಕ್ರೇಜ್ ನೋಡಿದ್ರೆ ಅಥವಾ ಕೇಳಿದ್ರೆ ನಿಮಗೆ ಆಶ್ಚರ್ಯ ಅನ್ಸುತ್ತೆ. ಶಿವಣ್ಣ ಬೆಂಗಳೂರು ಏರ್ಪೋರ್ಟ್ ಹತ್ತಿರ ಬರ್ತಿದ್ದಂಗೆ ಅವರ ಆಗಮನಕ್ಕೆ ಜಾತಕ ಪಕ್ಷಿಯಂತೆ ಕಾಯ್ತಿದ್ರು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು. ಪಟಾಕಿ ಸಿಡಿಸಿದ್ರು, ಹಾರ ಹಾಕಿ ಜೈಕಾರ ಕೂಗಿ ನೂರು ಕಾಲ ಬದುಕಲಿ ಎಂದು ವಿಶ್ ಮಾಡಿದ್ರು ಶಿವಣ್ಣಂಗೆ ಎಲ್ಲ ಅಭಿಮಾನಿಗಳು. ಅಲ್ಲಿಂದ ನಾಗವಾರ ರಸ್ತೆಯ ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿರುವ ನಿವಾಸಕ್ಕೆ ಆಗಮಿಸುತ್ತಿದ್ದಂತೆ ಅಲ್ಲಿಯೂ ಕೂಡ ಜನಜಂಗುಳಿ. ಸಾವಿರಾರು ಸಂಖ್ಯೆಯಲ್ಲಿ ಶಿವಣ್ಣನ ಮನೆ ಮುಂದೆ ಅಭಿಮಾನಿಗಳು ನೆರೆದಿದ್ರು. ಮೂರು ಜೆಸಿಬಿಯಲ್ಲಿ ಸೇಬು ಹಣ್ಣಿನ ಹಾರ ಹಾಕಿ ಅಭಿಮಾನ ಮೆರೆದ್ರು ಅಭಿಮಾನಿಗಳು.
ಜೀವನವನ್ನ ಗೆದ್ದಲ್ ಬಂದಂತಹ ನಿಜವಾದ ಗೆಲುವಿನ ಸರದಾರರು.
ಒಂದು ಕಡೆ ಶಿವಣ್ಣ ಅಂಡ್ ಗೀತಕ್ಕ ಅವರಿಗೆ ನೋವಿನಿಂದ ತಾಯ್ನಾಡಿಗೆ ಮರಳಿದ ಅನುಭವ, ಇನ್ನೊಂದೆಡೆ ಯಾವ ಜನ್ಮದ ಪುಣ್ಯನೋ ಇಷ್ಟು ಅಭಿಮಾನಿಗಳನ್ನ ಪಡೆದಿದ್ದೇವೆಲ್ಲ ಎನ್ನುವಂತಹ ಆನಂದ ಬಾಷ್ಪ. ಇದೇ ಜೋಶ್ನಲ್ಲಿ ಶಿವಣ್ಣ ತಮ್ಮ ನೋವನ್ನು ಮರೆತು ಅಭಿಮಾನಿಗಳ ಕುರಿತು ಮಾತನಾಡಿದರು. ಎಲ್ಲ ಅಭಿಮಾನಿಗಳಿಗೂ ಧನ್ಯವಾದಗಳು. ಸ್ನೇಹಿತರು, ಸಂಬಂಧಿಕರು ನನಗೆ ಧೈರ್ಯ ತುಂಬಿದ್ದಾರೆ. ಹೋಗಬೇಕಾದ್ರೆ ಭಾವುಕನಾಗಿದ್ದೆ. ಮನೆಯಲ್ಲಿ ಎಲ್ಲರ ಬೆಂಬಲ ಸಿಕ್ಕಿತ್ತು. ಅಲ್ಲಿ ಹೋದ ಮೇಲೆ ಆತ್ಮವಿಶ್ವಾಸ ಬಂತು. ಶಸ್ತ್ರಚಿಕಿತ್ಸೆಯ ಆರು ಗಂಟೆ ಮನೆಯವರಿಗೂ ಚಿಂತೆ ಕಾಡಿತ್ತು. ಎರಡು ಮೂರು ದಿನ ಲಿಕ್ವಿಡ್ ಫುಡ್ನಲ್ಲೇ ಇದ್ದೆ. ಎರಡು ದಿನ ಮೂರು ದಿನದ ಬಳಿಕ ಲೈಟ್ ವಾಕ್ ಶುರು ಮಾಡಿದೆ ಎಂದು ಶಿವಣ್ಣ ತಮ್ಮ ಆಪರೇಷನ್ನ ಅನುಭವವನ್ನು ಹಂಚಿಕೊಂಡ್ರು. ಜೀವನನೇ ಒಂದು ಪಾಠ. ಜೀವನದಲ್ಲಿ ಇದೆಲ್ಲ ತಾನಾಗಿ ಬರುತ್ತದೆ, ಎಲ್ಲವನ್ನು ಧೈರ್ಯವಾಗಿ ಫೇಸ್ ಮಾಡಿದ್ದೇನೆ ಎಂದು ಭಾವುಕರಾಗಿ ಶಿವಣ್ಣ ನುಡಿದರು. ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ಕೂಡ ಶಿವಣ್ಣ ಮಾತನಾಡಿದ್ದಾರೆ. ಹೌದು, ಈಗ ಒನ್ ತರ್ಟಿ ಒನ್ ಸಿನಿಮಾ ಬಗ್ಗೆ ಪ್ಲಾನ್ ಮಾಡಿದ್ದೇವೆ, ರಾಮ್ ಚರಣ್ ಅವರ ಸಿನಿಮಾ ಮಾಡ್ತಿದ್ದೇನೆ ಅಂತ ಶಿವಣ್ಣ ಹೇಳಿದರು. ಅಷ್ಟೇ ಅಲ್ಲದೆ ಶಿವಣ್ಣ ಕೆಲ ಟಿವಿ ಮಾಧ್ಯಮದ ಶೋಗಳಲ್ಲೂ ಕಾಣಿಸಿಕೊಂಡಿದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಸರಿಗಮಪ ಶೋನಲ್ಲಿ ಶಿವಣ್ಣ ಗೀತಕ್ಕ ಬಂದಿದ್ದಾರೆ. ಶಿವಣ್ಣ ಗೀತಕ್ಕ ಸರ್ಪ್ರೈಸ್ ಆಗಿ ಎಂಟ್ರಿ ಕೊಡ್ತಿದ್ದಂಗೆ ಅನುಶ್ರೀ ಶಿವಣ್ಣನ ನೋಡಿ ಕಣ್ಣೀರಿಟ್ಟಿದ್ದಾರೆ. ತಾರಮ್ಮ ಶಿವಣ್ಣನ ತಬ್ಬಿ ಅತ್ತಿದ್ದಾರೆ. ಅಲ್ಲಿ ಇದ್ದಂತಹ ಅರ್ಜುನ್ ಜನ್ಯ, ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್ ಸೇರಿದಂತೆ ಎಲ್ಲರೂ ಶಿವಣ್ಣನ ನೋಡಿ ಆಶ್ಚರ್ಯಪಟ್ಟಿದ್ದಾರೆ, ಖುಷಿಪಟ್ಟಿದ್ದಾರೆ. ಎದ್ದು ನಿಂತು ಗೌರವ ಸೂಚಿಸಿದ್ರು, ಶುಭ ಕೋರಿದ್ದಾರೆ. ಈ ಸೀನ್ನ ಪ್ರೋಮೋ ನೋಡುಗರಿಗೆ ಭಾವುಕತೆಯನ್ನು ಹುಟ್ಟಿಸಿದೆ. ಒಟ್ನಲ್ಲಿ ಶಿವಣ್ಣ ಇನ್ನೂ ನೂರು ಕಾಲ ಸುಖ ಸಂತೋಷವಾಗಿ ಬಾಳಲಿ ಎಂಬುದೇ ಎಲ್ಲರ ಆಶಯವಾಗಿದೆ. ನೀವೇನಂತೀರಿ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಕೊನೆ ಉಸಿರು ಇರೋವರೆಗೂ ಈ ಉಸಿರು ಅಣ್ಣನ್ಗೆ.
ಶಿವಣ್ಣ ಅಂದ ತಕ್ಷಣ ಅದೊಂದು ಶಕ್ತಿ. ಈಗ ನಾನು ನೋಡ್ತೀನಿ ನಿಮ್ಮನ್ನ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.